ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ. ಬೆಳಗಿನ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಇವಾಗ on the way to the ನಮ್ಮ ವಿಲೇಜ್ ಹೋಗ್ತಿದ್ದೇವ್ರಿ. ಹಾಗಿದ್ರೆ ಹೊರಡೋಣ. ಇವಾಗ ಆಲ್ರೆಡಿ ಸಿಕ್ಕಾಪಟ್ಟೆ ಟೈಮ್ ಆಗಿದೆ ರೀ. ಲಾಸ್ಟ್ ವೀಕ್ ಬಸ್ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ವಿ, ಬಟ್ ಈ ವೀಕು ಅದೇ ಕಂಡೀಷನ್ ಇದೆ ನಮ್ದು. ಬಟ್ ಬೇಗನೆ ಎದ್ದಿದ್ವಿ, ಏನು ಮಾಡೋದು? ನಿನ್ನಿದ್ದ ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ ರೀ. ಅದ್ರ ಸಂಬಂಧ ಬೆಳಗ್ಗೆ ಅಪ್ಲೋಡ್ ಮಾಡ್ತಾ ಕೊಳ್ತೆ ಲೇಟ್ ಆಯ್ತಾ. ಸ್ನಾನ ಮಾಡಿ ಪೂಜೆ ಮಾಡಿ ಬರೋಷ್ಟರಲ್ಲೇ ಟೈಮೇ ಆಗೋಯ್ತು. ನೋಡೋಣ ಏನೇನು ಆಗ್ತೈತಿ ಅಂತ ಹೇಳಿ. ಮೊನ್ನೆ ಇಲ್ಲೇ ಶೂಟಿಂಗ್ ನಡೀತೈತಿ ನೋಡ್ರಿ. 100 ಸಿಕ್ಕರೆ ಭಾಳ ಬೆಸ್ಟ್ ಇರ್ತೈತೆ ರೀ. ಇಲ್ಲಂತಂದ್ರೆ ಮತ್ತೆ ಬಸ್ ಸ್ಟ್ಯಾಂಡ್ ಕಾಯೋದ. ಟಿಕೆಟ್ ತೊಗೊಂಡ್ರಿ ಇಲ್ಲಿ ಒಂದು ಹೊಸೂರು ಬಸ್ ಸ್ಟ್ಯಾಂಡ್ ಟಿಕೆಟ್ ತೊಗೊಂಡಾಯ್ತು ರೀ. ಬಸ್ಗೋಸ್ಕರ ವೇಟ್ ಮಾಡ್ತಿದ್ದೇವೆ. ಟೈಮ್ ಇವಾಗ ಕರೆಕ್ಟಾಗಿ 9:54. ಬಸ್ ಬಂತ್ರಿ. ಯಾವ್ದು 100 ಬಂತಪ್ಪ. ರಶ್ ಇದೆ, ಏನು ಮಾಡೋ ಬರಂಗಿಲ್ಲ, ಹತ್ಕೊಳ್ಳೇಬೇಕು. ಟೈಮ್ ಇವಾಗ 9:56. ಹೊಸೂರು ಬಸ್ ಸ್ಟ್ಯಾಂಡ್ ರೀಚ್ ಆಗೋದು ಎಷ್ಟು ಆಗ್ತೈತೆ ಅಂತ ಹೇಳಿ ರೀಚ್ ಆದ್ಮೇಲೆ ಹೇಳ್ತೇನೆ. ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಟೈಮ್ ಇವಾಗ 10:06 ಆಗಿದೆ ರೀ. ನಾವು ಇವಾಗ ಇಳ್ಕೊಳ್ತಿದ್ದೇವೆ ಹೊಸೂರು ಬಸ್ ಸ್ಟ್ಯಾಂಡ್ಗೆ. ನಾವು ಇವಾಗ ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ ಹುಬ್ಬಳ್ಳಿಯಲ್ಲಿದ್ದೇವೆ ರೀ. ಜಸ್ಟ್ ನಾವು ಬಸ್ ಸ್ಟಾಪಿಗೆ ಬಂದೈತ್ರಿ, ಇನ್ನೂ ನಮ್ಮ ಬಸ್ ಬಂದಿಲ್ಲ. ಲಾಸ್ಟ್ ಟೈಮ್ ಇದೇ ಟೈಮಿಗೆ ಹೋಗಿತ್ತಂತ. ಇವಾಗ ಕರೆಕ್ಟ್ ಟೈಮ್ ಇವಾಗ 10:15.
ಫೈನಲಿ ಬಸ್ ಬಂದ್ರೆ ಹತ್ಕೊಳ್ಳೋಣ. ಹೋದ ವಾರನೂ ಇದೇ ಟೈಮಿಗೆ ಬಸ್ ಬಂದಿತ್ತು, ಬಟ್ ನಾವು ಮಿಸ್ ಮಾಡ್ಕೊಂಡಿದ್ವಿ. ಈ ವಾರ ಸ್ವಲ್ಪ ಜಲ್ದಿ ಬಂದಿದ್ದೇವೆ. ನಮ್ಮ ಬಸ್ ಹೊರಡ್ತಿದ್ದಾರೆ ಇವಾಗ. ನಾವು ರಾಂಗ್ ಪ್ಲೇಸಲ್ಲಿ ಕುಳ್ತಿದ್ದೀವಿ ಅನ್ಸ್ತೈತ್ರಿ, ವಿಂಡೋನು ಓಪನ್ ಆಗ್ತಿಲ್ಲ. ನಾವು ಲೊಕೇಶನ್ ರೀಚ್ ಆಗೋದು 12 ಗಂಟೆ ಆಕೈತ್ರಿ. ನಾನು ನಿಮ್ಗೆ ಲೊಕೇಶನ್ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಆ ಲೊಕೇಶನ್ ರೀಚ್ ಆಗ್ತೇವೆ. ಒಂದು ಸ್ಟಾಪ್ ಅಂತ ಇಳ್ಕೊಳ್ಳೋಣ. ಬಸ್ ಈ ಟೈಮ್ ಸಿಕ್ಕಾಪಟ್ಟೆ ಮುಂದೆ ಬಂದು ನೋಡ್ರಿ, ನಡ್ಕೊಂತ ಹೋಗ್ಬೇಕು. ಡ್ರೈವರ್ ಸರ್ ಸ್ಟಾಪ್ ಮಾಡಲಿಲ್ರಿ, ಅದ್ರ ಸಂಬಂಧ ನಡ್ಕೊಂತ ಹೋಗೋ ಪರಿಸ್ಥಿತಿ ಬಂತು ಇವಾಗ ವಾಪಸ್. ನೋಡ್ರಿ ಹಳೆ ಮನೆಗಳೆಲ್ಲ ಯಾವ ಥರ ಐತ ಅಂತೇಳಿ. ಹಸುಗಳಿಗೆ ನೀರು ಕುಡಿಯಕ್ಕೆ ನೋಡ್ರಿ ಅದು. ನಡೀತಿದ್ದೇವಿ ನಡೀತಿದ್ದೇವಿ ಹಂಗೆ ನಡೀತಿದ್ದೇವೆ. ಲಿಫ್ಟ್ ಕೇಳ್ಕೊಂಡು ಹೋಗ್ಬಿಡ್ರಿ, ಯಾರು ಹೋಗ್ತಿದ್ರೆ ಇವಾಗ ನಡ್ಯಕ್ಕೆ ಆಗಂಗಿಲ್ಲ. ಅಣ್ಣವರು ಡ್ರಾಪ್ ಕೊಟ್ರಿ ನಮಗೆ ಅನುಕೂಲ ಆತು, ಇಲ್ಲಾಂದ್ರೆ ನಡಿ ಪರಿಸ್ಥಿತಿ ಬರ್ತೈತೆ ನೋಡ್ರಿ. ಇಲ್ಲೇ ಸ್ಟಾಪ್ ಮಾಡ್ಬೇಕಿತ್ತು ಅವ್ರೆ. ನಾವು ಸುಮ್ಮನೆ ಕುಂತೀವಿ ಕಿಟಕಿಯಾಗ ನೋಡ್ಕೊಂತೆ, ಅವರು ಸುಮ್ಮನೆ ಗಾಡಿ ಹೊಡೆದ್ಬಿಟ್ರೆ ಹಿಂಗಾಗಿ ಸಮಸ್ಯೆಗಳಾಯ್ತು. ರಾಶಿ ಮಾಡಕತ್ತಾರ ನೋಡ್ರಿ, ಚೀಲಗಳ ತುಂಬಿಡತ್ತಾರ. ಒಂದೊಂದು ಬ್ಯಾಗ್ 58 kg ಬರ್ತಾವಂತ್ರಿ ಇವ. ಇವಾಗ ಗೊಂಜಾಳ ರೇಟ್ APMC ಒಳಗೆ 1800 ರೂಪಾಯಿ ಕ್ವಿಂಟಲ್ ಐತೆ ನೋಡ್ರಿ. ರೈತರ ಜೀವನ ಹೆಂಗಿದೆ ನೋಡ್ರಿ. ಇದೇ ನೋಡ್ತಿದ್ದೀರಿ ನೀವು, ಇದು 6 ಎಕರೆದ ನೋಡ್ರಿ. ಟೋಟಲ್ 270 ಚೀಲ ಮಾಡ್ರಿ ಅಂತ ನೋಡ್ರಿ. ಕೆಲಸ ಜೋರು ನಡ್ದೈತೆ ಮಾತ್ರ. ರಾಶಿ ಮಾಡಿದ್ದನ್ನ ಇವಾಗ ಕಾಟ ಮಾಡ್ತಾರ ನೋಡ್ರಿ. 59 8 ಐತೆ, 58 ಆಗ್ಬೇಕಣ್ಣ. ಹಾಂ ತಕೋರಿ ಅಣ್ಣ. ಇವಾಗ ಅದು ರಿಲೇಟೆಡ್ ಪರ್ಸನ್ ಮಾತಾಡ್ಸೋಣ್ರಿ, ಏನೇ ಹೇಳ್ತಾರೆ ಕೇಳೋಣ. ನಮಸ್ಕಾರ ಅಣ್ಣವ್ರಿಗೆ.
ಹಾಂ, ನಮಸ್ಕಾರ ಸರ್.
ಅಣ್ಣವ್ರ ತಮ್ಮ ಹೆಸರು?
ವೀರಭದ್ರ ಕೂಡ.
ವೀರಭದ್ರಗೌಡ. ಅಣ್ಣ, ಇದು ಚೀಲ ಮಾಡ್ತಿದ್ದಿಲ್ರಿ ಅಣ್ಣ, ಅದ ಮುಂದೆ ಏನಾಗ್ತಿದ್ದೆ ಅದು?
ಹಾಂ, ಮುಂದೆ ಇದು ಫ್ಯಾಕ್ಟ್ರಿಗೆ ಹೋಗ್ತೈತೆ ರೀ.
ಹಾಂ
ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ಮತ್ತೆ 18 ಥರ ಆಗ್ತೈತಂತ್ರಿ ಇದ್ರಾಗ.
ಹಾಂ,
ಇದು ಗೊಂಜಾಳದಾಗ 18 ಥರ ಫುಡ್ ರೆಡಿ.
ಅದು ಫುಡ್ ರೆಡಿ ಮಾಡಕ್ಕೆ ಕಳ್ಸುದ ಅಂತಂದ್ರೆ ಟೋಟಲ್ ಎಷ್ಟು ಹೊಲ ಕಾಂಟ್ಯಾಕ್ಟ್ ತೊಗೊಂಡಿರ್ತೀರಿ ನೀವು ಹಿಂಗ?
ಹಾಂ, ಫ್ಯಾಕ್ಟ್ರಿಗೆ ಕಳಿಸ್ತೇವ್ರಿ. ಕಾಂಟ್ಯಾಕ್ಟ್ ಏನು ತೊಗೊಳೋದಿಲ್ಲ ರೀ.
ಹಾಂ
ಈಗ ರಾಶಿ ಮೇಲೆ ವ್ಯಾಪಾರ ಮುಗಿಸೋದಾ, ಮುಗಿಸ್ಕೊಂಡು ತುಂಬ್ಕೊಳ್ಳೋದು ಅಷ್ಟೇ, ಏನು ಕಾಂಟ್ಯಾಕ್ಟ್ ಏನಿಲ್ಲ.
ಹಾಂ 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 ಓಕೆ.
ಈಗ ಇದೊಂದು ರಾಶಿ ಮುಗೀತ್ರಿ, ಮತ್ತು ಅಲ್ಲಿ ಅವ್ರ ರಾಶಿ ಮುಗಿದ್ರೆ ಅವ್ನ ಕಾಟ ಮಾಡಕ್ಕೆ ಹೋಗೋದು, ಮತ್ತು ಹಂಗೆ ಏರಿ ಒಂದು ಗಾಡಿ ಮಾಡಿ ಫ್ಯಾಕ್ಟ್ರಿಗೆ ಕಳ್ಸೋದು.
ಇಲ್ಲಿ ಸ್ವಲ್ಪ ಕೆಲಸಗಳಿದಾವ್ರಿ, ಕೆಲಸ ಮುಗಿದಾದ್ಮೇಲೆ ನಾನು ನಿಮ್ಗೆ ಕನೆಕ್ಟ್ ಆಗ್ತೇನೆ.
A few moments later.
Just ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ರಿಟರ್ನ್ ಮನೆಗೆ ಹೊರಡ್ತಿದ್ದೇವೆ ರೀ. ಬಸ್ ಸ್ಟಾಪ್ ಹತ್ರ ಇದ್ದೇವೆ. ಬಸ್ ಬರೋದು ಇನ್ನೂ ಸುಮಾರು ಹೊತ್ತಾಗ್ತೈತಿ ನೋಡ್ರಿ. ಮರಿ ಕಣಕ್ಕೆ ಹಾಕೋದಂತಿದೆ, ಭಾರಿ ಮೆಸರ್ ಮಾತ್ರ.
ಈ ಗಾಡ್ಯಾಗ ಅಡ್ಡಾಡಿ ಬರ್ತಾನ ಅದಕ್ಕೆ.
ಬಸ್ಗೋಸ್ಕರ ವೇಟ್ ಮಾಡ್ತಿದ್ದೇವ್ರಿ. ಬಸ್ ಬರೋದು ಇನ್ನೊಂದು 40 ಮಿನಿಟ್ಸ್ ಆಗ್ತೈತಿ. ಇಲ್ಲಿ ಬಸ್ಸಿನ ಸಮಸ್ಯೆ ನೋಡ್ರಿ ಮೇನ್. ಫೈನಲಿ ಬಸ್ ಬಂತ್ರಿ, ಇವತ್ತು ಬೇಗ ಬಂದಿದೆ ಯಾಕೋ. ಸಿಕ್ಕಾಪಟ್ಟೆ ರಶ್ ಇದೆ ನೋಡ್ರಿ ಬಸ್. ಫೈನಲಿ ಬಸ್ ಹತ್ಕೊಂಡಾಯ್ತ್ರಿ. ಜಸ್ಟ್ ನಮ್ಗೆ ಸೀಟ್ ಸಿಕ್ತಿ, ಕುತ್ಕೊಂಡೇವಿ ಇವಾಗ. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ರೀ. ನಾನು ನಿಮಗೆ ಹುಬ್ಳಿ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ನಮ್ದು ಲೊಕೇಶನ್ ರೀಚ್ ಆಗ್ತೇವ್ರಿ. ನಮ್ದು ಸ್ಟಾಪ್ ಬಂತ್ರಿ, ಇಳ್ಕೊಳ್ಳೋಣ ಇವಾಗ. ಸಿಕ್ಕಾಪಟ್ಟೆ ಟ್ರಾಫಿಕ್ ನೋಡ್ರಿ ಈ ಟೈಮಿಗಂತೂ. ಎಲ್ಲರೂ ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿರ್ತಾರ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಬಸ್ ಸ್ಟಾಪ್ನ ರೀಚ್ ಆಗ್ತೇವ್ರಿ. ಜಾಮ್ ಆಗ್ಬಿಟ್ಟಿದೆ ನೋಡ್ರಿ, ಸಿಕ್ಕಾಪಟ್ಟೆ ಟ್ರಾಫಿಕ್. ಫೈನಲಿ ನಾವು ಬಸ್ ಸ್ಟಾಪ್ನ ರೀಚ್ ಆದ್ವಿ. ಬಸ್ ಇದೆ, ಅಯ್ಯೋ ಹೋಯ್ತು ಬಸ್ ಬಂತ್ರಿ ಒಂದ, ಹತ್ಕೊಳ್ಳೋಣ. ಬಸ್ ಫುಲ್ ಖಾಲಿನೇ ಇದೆ ರೀ.
ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಜಸ್ಟ್ ನಾವು ಬಸ್ಸಿಂದ ಇಳ್ಕೊಂಡಾಯ್ತ್ರಿ. ಇನ್ನೇನು ಮನೆಗೆ ಹೊರಡೋ ಸಮಯ ಇದೆ. ನಾನು ನಿಮಗೆ ಮನೇನ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾನು ಮನೆಗೆ ಬಂದೈತ್ರಿ. ಆಲ್ಮೋಸ್ಟ್ ಇವತ್ತಿನ ದಿನನೇ ಮುಗಿದೋಯ್ತು. ಆಲ್ಮೋಸ್ಟ್ ಟೈಮ್ ಐತ್ರಿ. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡೋ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಇಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ ಮಂಜುನಾಥ್ ನಿಮ್ಮೊಂದಿಗೆ. ಧನ್ಯವಾದಗಳು. ಬಾಯ್.